ಜಕ್ಲಿ.
ಎರಡು ಮಕ್ಕಳಿದ್ದು ಸೊಸಿ ಹೋಗಿ ತವ್ರ ಮನ್ಯಾಗ ಕುಂತಾಳ ಅಂತ ಅಲ್ಪ ಇಲ್ಲಿ ಡೈರೆಕ್ಟ್ ಹೌದು.
ಹೌದು.
ಆ ಹುಬ್ಬಳ್ಳಿ ನೇಕರ್ನ ಖಾಲಿ ಮುದುಕಿ ಬಂದತ್ತಲ್ಲ,
ಹ್ಞೂ, ನೋಡ್ರಿ ಅದು.
ಏನಿಲ್ಲ ಅಂದ್ರೆ ಆಟ ನಡ್ಸಕತ್ತೀನಿ ನಾನು, ತಾಣ ಸುದ್ದಾಗತ್ತ.
ಯಾವ್ದಾರ. ಹ್ಞೂ.
ಅದು ಹುಡುಗನ ಕಾಯೋದ್ನಿಂದ ಅಜ್ಜ ನಿಮ್ಮೂರಿನ ಹಾಂ ಅಜ್ಜ.
ವಚನ ಕೊಟ್ಟಿನಿ ನಾನು, ವಚನ ಕೊಟ್ಟಿನಿ. ನೆನೆಡ್ಕೊಳಗ ಎರಡು ಅಮಾಸಿ ಕುಂಟಿಗೆಡೆಯವರು
ಹಾಂ ಹಾಂ, ಹೌದ್ರಿ ಹೌದ್ರಿ.
ಹೌದ್ರಿ, ಹೌದಂತ್ರಿ ಸರ್.
ನೋಡ್ರು.
ಹೌದು.
ಈ ಮುಸ್ಲಿಮ್ಸು ಗದಿನಾಗ ಬಂದವ್ರು ನೋಡು.
ಹ್ಞೂ ರೀ, ಇಲ್ಲೇ ಅದಾರ ಸರ್ ಅವರು.
ಒಂದೇ ಹೆಂಡತಿಗೆ ಹನ್ನೆರಡು ವರ್ಷ ಹದಿನೈದು ವರ್ಷ ಲಗ್ನ ಆದ್ರೂ ಮಕ್ಕಳಾಗಿಲ್ಲಪ್ಪ.
ಹ್ಞೂ.
ಈಗ ಮತ್ತೆ ಈಕೆ ಎಳ್ನೇದಕ್ಕೆ
ಹ್ಞೂ.
ಈಕಿದು ಒಂದು ವರ್ಷ ಒಂದೂವರೆ ಎರಡು ವರ್ಷ ಆಗಕ್ ಬಂತ,
ಹ್ಞೂ.
ಈಗ ಮಕ್ಕಳಿಲ್ಲ ಅಂತ. ಅದು ಹೆಣ್ಮಗಳಿಗೆ ಸಮಸ್ಯೆ ಐತಪ್ಪ.
ಹ್ಞೂ.
ಮುತ್ತಿಂದು ಹೇಳ್ಯಾರಿಲ್ಲ ಅಜ್ಜಾರ.
ಹೇಳ ಹೇಳ್ಯಾರ ಹೇಳ್ಯಾರ.
ಹಾ, ಮೊದಲ ಅವನ್ನ ತಗೊಂಡು ಹೋರಿ, ಗುಳಿಗೆ ಏನ್ ಕೊಡ್ತಾರ ಆ ಗುಳಿಗೆ ತಗೋರಿ. ಅಮಾಸಿ ಹತ್ರಿ, ನಾಳೆ ಬೆಸ್ತ್ಯಾರ ಐತಿ ಗಂಧ ವಾರ, ಆಶೀರ್ವಾದ ಕಾಯಿ ಒಯ್ರಿ. ಅಲ್ಲಿ ಅಮಾಸಿ ದಿವಸ ಎಷ್ಟ್ ಅಮಾಸಿ ನಾ ಮಕ್ಕಳ ಅಕ್ಕವು ಇಲ್ಲ ಆಗುದಿಲ್ಲ ಅನ್ನೋದು ಹೇಳ್ತೀನಿ.
ಹ್ಞೂ ರೀ, ಆಯ್ತು ನೋಡ್ರಿ.
ಎಷ್ಟ್ ಅಮಾಸಿ ಹತ್ತಂತೀನಿ ಅಷ್ಟ್ ಅಮಾಸಿ ಹತ್ಬೇಕ.
ಹತ್ತ ಬೇಕ್ರಿ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟು.
ಕೊಡೋರು ಪ್ರಸಾದ. ಇದು ದೊಡ್ಡ ಲಾಲ್ ಸಾಬಲ್ಲಿ ಹೆಣ್ಣು ಮಕ್ಕಳ ತಂದೆ, ಹೆಣ್ಣು ಮಕ್ಕಳು ಯಾರು ಹೆದರಾದ ಅವಶ್ಯ ಇಲ್ಲ.
ಹೌದು.
ಆದ್ರೆ ಬೂದಿ ಮ್ಯಾಗ ನಂಬಿಕೆ ಇಡ್ರಿ, ಭಕ್ತಿ ಇರ್ರಿ, ನಿಯತ್ತಿರ್ರಿ. ಹ್ಮ್
ಹ್ಞೂ.
ನೋಡ್ತು
ಹೌದು.
ಆ ಕದಡಿಯಾರು ಒಂದು ಪೇಷಂಟ್ ತಗೊಂಬಂದಾರ.
ಕದಡಿ ಎದ್ರು.
ಆ ಯಜಮಾನಿಯ
ಹ್ಞೂ.
ಮಾಟ ಮದ್ದು ಏನೂ ಅಲ್ಲಪ್ಪ. ಅವಾಗ ಅಂಥದ್ದೊಂದು ಹೆಣ್ಣು ಪಿಶಾಚಿ ಕೂಡಿ
ನೋಡ್ರಿ, ಅದನ್ನ ಪರಿಹಾರ ಮಾಡ್ರಿ ಮತ್ತೆ ಅವ್ರು.
ಅವರು ಈಗ ಮುಗ್ಸ್ಯಾರೆಲ್ಲ
ಹೌದ್ರಿ, ಅಡ್ಡಾಡ್ರಿ.
ಮುಗ್ಸ್ಯಾರ.
ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡೋಣ.
ಹ್ಞೂ
ಹ್ಞೂ.
ಐದು ಅಮಾಸಿ ನಾನು ದರ್ಗಾ ಹತ್ತಿಸ್ಬೇಕು.
ಹ್ಞೂ
ತಪ್ಪದ ಆಶೀರ್ವಾದ ಕಾಯಿ ಒಯ್ಬೇಕು. ಮನೆಗೆ ಬಿಗ್ಬಂದ್ ಮಾಡ್ಕೋಬೇಕು.
ನೋಡ್ರಿ, ಅಟ್ ಮಾಡ್ರಿ.
ಆ ಥರ ಆದ್ರೆ ನಿನ್ನ ಗಂಡ ಒಳ್ಳೇದಕ್ಕನ, ಆರಾಮಕ್ಕನ, ನೀಟಕ್ಕನ ಮಾಡ್ಕೋ.
ಹ್ಞೂ.
ಮಾಡ್ಕೊಂತೀರ ಹಂಗೆ?
ಹ್ಞೂ.
ಈಗ ಮನಿ ಅಜ್ಜರ ಇದನ್ ಮಾಡಾಕತ್ತೀವ್ರಿ, ಗಿಲ ಇದು ಮುಗ್ದೈತಿ, ಅದಾದ್ಮೇಲೆ ಮಾಡ್ಸಿದ್ರ ಆಕೈತೆ.
ಈಗ ಬಾಡಿಗೆ ಮನೆ ಇದ್ರಿ.
ಈಗ ಪಾಟಿಗಲ್ಲ.
ಅದು ಆದ ಆದ್ಮ್ಯಾಗ ಮಾಡ್ಸಿದ್ರ ಈಗಲ್ಲ, ಹಾಕಲ್ಕಿನ ಮೊದಲ ಮಾಡ್ಕೋರಿ.
ಹ್ಞೂ
ಈಗ ಈಜಿ ಐತ್ ನಿಮ್ಗ.
ಹ್ಞೂ
ಹ್ಞೂ.
ಚಲೋ ಐತೆ ನೋಡ್ರಿ ಈಗ ಎಲ್ಲ.
ಹ್ಞೂ
ಪಾಟಿಗೆಲ್ಲ ಹಾಕಿಂದ ನಿಮಗ್ ವಾಜ್ ಆಗತ್ತ.
ಹ್ಞೂ
ಹ್ಞೂ.
ಬ್ಯಾಡ್ರಿ, ಮತ್ತೆ ಕಲ್ಲು ಗಿಲ್ಲು ಕಟ್ ಮಾಡ್ಬೇಕಾಗತ್ತೆ ರೀ, ಈಗ ಮಾಡ್ಕೊಂಡ್ ಬಿಡ್ರಿ.
ಹ್ಞೂ.
ಹೌದ್ ಸರ.
ಹ್ಞೂ ಅದನ್ನ ಕೇಳಿದ್ರಿ, ಅದನ್ನ ಕೇಳಿ.
ಕೊಡೋ ಪ್ರಸಾದ.
ಮೂಗ್ ನೀರು ಅವ್ರ ಮಾಡ್ಬೇಕನ್ರಿ, ನಾವು ಮಾಡಿದ್ರಿ?
ಹೇಳ್ತಾರ ಹಿಂದೆ ಹೇಳ್ತಾರ.
ಆಮೇಲೆ ಹೇಳ್ತೀವಿ. ಹಾಂ, ಒಂದು ಸ್ವಲ್ಪ ಆಮೇಲೆ ಗದ್ದಿದಿಂದ ಕೇಳ್ರಿ, ಹೇಳ್ತೀವಿ.
ಹ್ಞೂ.
ಕುಂದ್ರಿ.
ಬರ್ಸು.
ಹೌದು.
ಶಿಗ್ಗಾವ್ ಕಡೆ ಎಲ್ಲ ಒಂದು ಹುಡುಗ ಬಂದ ನೋಡು.
ಶಿಗ್ಗಾಂವ್ ಅದನ್ ಕಡೆ ಅದ.
ನೀ ಏನೇ ಪಾಸ್ತಿದ್ದು ಅದ ನಾಳೆ ಅಮಾಸಿ ಉತ್ತಾರ ತಗೊಂಡು ನಾನು ದರ್ಗಾಕ್ ಬರ್ಬೇಕ ಬರ್ಬೇಕು. ನಾನು ಬೂದಿ ನಂಬಿ ತಪ್ಪದ ಇದು ಅಮಾಸಿ ಹತ್ಬೇಕು ಅಂದ್ರ ಅವ್ರು ಯಾಕೆ ಬಿಟ್ಟು ಕೊಡುದಿಲ್ಲ ಅನ್ನೋದು ನಾನು ನೋಡ್ತೀನಿ.
ಆಡ್ ಮಾಡ್ರಣ್ಣ.
ಎಲ್ಲಾ ಕಡೆ ಜಗ್ಗ ತಿರುಗ್ತೀರಿ, ಭಕ್ತಿ ಇಲ್ಲ, ನಿಮ್ಮ ಕಡೆಯಿಂದ ನಡ್ಕೊಳ್ಳೋದು ಇಲ್ಲ. ಅಡ್ಯಾಡ್ರಿ ಇಲ್ಲಿಗ.
ಹಾಂ, ನಮ್ಮ ಅಪ್ಪಾರು ಹೋಗ್ಯಾರ.
ಅಡ್ಡಾಡಿ ಏನಿಲ್ಲ.
ನಾ ಹೋಗಿಲ್ಲ ರೀ, ನಮ್ಮ ಅಪ್ಪಾರು ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಂತ.
ಇದು ನಂದ ಹಂಗಲ್ಲಪ್ಪ ಕಡಸ ಕಡ್ಡಿ ಯಾರು ತುಂಡು ಆಗ್ಬೇಕು. ನನ್ನ ಮನ್ಸಿನ ತಕ್ಕ ನಾ ಹೇಳಿದ ತಕ್ಕ ನಡ್ಕೋಬೇಕು. ಹಂಗಾದ್ರೆ ಪ್ರಸಾದ್ ತಗೋ. ಇಂತ ಇಲ್ಲಿ ಹೋಗಿದ್ವಿ hebballi ಅಜ್ಜಂತ ಆಗತ್ತಂತ ಹಿಂಗಂತ ಹೇಳಿನಪ್ಪ, ನಮ್ಗೆ ಏನೂ ಆಗ್ಲಿಲ್ಲ ಅನ್ನೋದು ಹೆಸರು ಕಳಿಸ್ಬೇಡ್ರಿ.
ಹೆಸರು ಕೆಡ್ಸಕ್ ಹೋಗ್ಬೇಡಣ್ಣ, ದುಡ್ಮೆ ಮಾಡ್ರಿ.
ಕೊಡ ಪ್ರಸಾದ ತಗೊಂಡ್ರು.
ನಿಯತ್ತಿದ್ದ ಇದು ಮಾಡ್ಕೊಂತೀರ ಅಣ್ಣ. ಹಾಂ.
ಅಲ್ಲಿ ಲಿಂಗಸೂರ್ಲಿಂದ ಒಂದು ಹುಡುಗಿ ಬಾ ಅಂತ ನೋಡು, ಮದ್ವಿದ್ ಕೇಳಾಕ.
ಲಿಂಗಸೂರು.
ಹೌದು ಸರ್.
ಆಕಿ ಎರಡೂ ಕೈಯಾಗ ಬಳಿ ಹಾಕೊಂಡು ಅಸ್ಥಿ ಪಟ್ಟಿ ಕುಕ್ಮ ಇಟ್ಕೊಂಡು ಎಂದ ನನ್ನ ಅಮಾಸಿ ನನ್ನ ದರ್ಗಾ ಹತ್ತಾಳ ಅವತ್ತ ಆಕಿದ ಫಿಕ್ಸ್ ಆತಂತೆ ಬರ್ಕೊಂಡು ಇಟ್ಕೊಂಡು.
ನೋಡ್ರಿ, ಮೇನ್ ಅವು ಬೇಕ್ರಿ ಅವು ಅಜ್ಜರ್ಗೆ.
ಮತ್ತಿಲ್ಲ ಮುತ್ತೈದಕ್ಕೆ ಆಗಿನ ಬಂದು ನನ್ನ ದರ್ಗಾ ಹತ್ತಬೇಕ ಅಂದ್ರ ನಾ ನಿನ್ನ ಮುತ್ತೈದಕ್ಕಿನ ಮಾಡ.
ಹಂಗೆ ಮಾಡ್ಕೊಂಡ್ ಬರ್ರಿ ಬಳಿ.
ಡಿಗ್ರಿ ಓದಂತಪ್ಪ, ಡಿಗ್ರಿ ಹೋದ್ರ ಅದು ಡಿಗ್ರಿ ಆ ವಿದ್ಯೆ ಬಳಿ ಇಟ್ಕೋಬೇಡ ಅಂತ ಹೇಳೈತಿ ಹೆಣ್ಮಗಳಿಗೆ.
ಹೌದು.
ಇಲ್ಲ ರೀ, ಐವತ್ತು ಮಾರ್ಕ್ ಬಂದಿ.
ಕೊಡು ಪ್ರಸಾದ್ ಕೊಡ್ರಿ.
ತಪ್ಪಾಗೈತ್ರಿ.
ನಾಳೆ ಅಮಾಸಿ ಹತ್ತ.
ಆಡ್ ಮಾಡ್ರಿ ಕರ, ನಾಳೆ ಅಮಾಸಿ ಬರ್ತೀರಲ್ರಿ, ಹಾಕೊಂಬರ್ರಿ ಬಳಿ ಅವನ್ನೆಲ್ಲ ಕೊಡ್ರಿ.
ಹೌದು
ಹೌದು ಸರ್.
ಆ ಬಿಜಾಪುರ ಕಡೆ ಕೋಲಾರದಾರ ಬಂದಾರ ನೋಡ.
ಬಿಜಾಪುರ ಕೋಲಾರ ಅದ ರೀ ಸರ್.
ಅದು ಹೆಣ್ಮಗಳ ಪ್ರಶ್ನೆ. ಅಮಾಸ್ಯತ್ವ
ಹಾಂ ರೀ.
ಆಶೀರ್ವಾದ ಕಾಯಿ ಹೋಯಿ ಇಲ್ಲಿ ಅಮಾಸಿ ಹತ್ತ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತ.
ಮಾಡ್ರಿ.
ನೀನು ರುಟ್ಟಿಗೆ ಎಲ್ಲ ಬಂದು ನಾನು ದರ್ಗಾ ಹತ್ತಿ
ತಪ್ಪಾಗೈತ್ರಿ.
ಕೊಡು ಪ್ರಸಾದ್ ಕೊಡು.
ಫೋನು ಸೈಲೆಂಟ್ ಮಾಡಂತಂದು ಹೇಳಿ.
ಗೋವಾ ಕಡೆ ಎಲ್ಲಾರು ಬಂದಾರ ಅನ್ಪಿದ್ರಾಗ.
ಗೋವಾ ಗೋವಾದ ಕಡೆ ರೀ ಬಂದ್ರಿ.
ಮಗಳು ಗದಿನೂರ್ರಿ.
ನಾಳೆ ಅಮಾಸಿ ಹತ್ತಮ್ಮ,
ಹ್ಞೂ
ಮಗಳ
ಹ್ಞೂ
ಮಾಡ್ಕೊಂತೀನಿ ಅಂದಾಳ,
ಹ್ಞೂ ರೀ, ಮಾಡ್ಕೊಂಡು.
ಹುಡುಗ ಮಾಡ್ಕೊಂತೀನಿ ಅಂದಾನ.
ಹ್ಞೂ ರೀ.
ನಿನ್ನ ಮಕ್ಕಳು ಒಪ್ಪಿಗೆ ಇಲ್ಲ, ದೂರ ಆಗತ್ತಂತಪ್ಪ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹೌದ್ರಿ ಅಮ್ಮ? ಹೌದು.
ಏನಾಗುದಿಲ್ಲ.
ಹ್ಞೂ
ನಿಮ್ಮ ಮನೆದೇವ್ರ ಮ್ಯಾಗ ಹಾಕಿ hebballi ದೊಡ್ಡಲಾಲ್ ಸಾಬಲಿ ಮ್ಯಾಗ ಹಾಕಿ ನಾಳೆ ಅಮಾಚಿ ಹತ್ತಿ ಬಂದ ಕೊಡೋ ಅವ್ರನ್ನ ಕಾಯ್ದು
ಹ್ಞೂ ಹ್ಞೂ
ಹಾಗೆ ಮಾಡ್ರಿ.
ಚಂದ ಆಗತ್ತ, ಚಲೋ ಆಗತ್ತ.
ಹ್ಞೂ.
ಪ್ರಸಾದ್ ಕೊಡಪ್ಪ. ಲಾಲ್ ಸಾಬ
ಹೌದು.
ಶಿರಟ್ಟಿ ಯಾರು ಬಂದಾರ ನೋಡ.
ಸಿರಟ್ಟಿ ಅದ ರೀ.
ನಿನಗ್ ಬಂದವ ಪ್ರಾಬ್ಲಮ್ ಸಾಲ್ವ್ ಆದ್ರೆ ನಾನ್ ತಕ್ಕ ನೀ ದುಡ್ಕೊಂಡಿಲ್ಲ.
ಮತ್ತೆ ದುಡಿಬೇಕು ಅಣ್ಣ, ಮತ್ತೆ ಕೆಲಸ ಆಗಿರ್ತಂತ್ರ.
ಹೊಳ್ಳಿ ಈಗ ಒಂದ್ ಕಾಂಟಕ್ ಬಂದಿದ್ ಮತ್ ಹೊಳ್ಳಿ ಬಂದಿಲ್ಲ.
ಇಲ್ರಿ, ಇದ ಫಸ್ಟ್.
ಅದು ಕಾಯಿ ಹೋಯಿ ಐದು ಅಮಾಸಿ ಹತ್ತ ಇಬ್ರಿಗೆ ಕೊಡ್ರಿ ಅವ್ರು.
ಮೂರು ಮಂದಿ ಅದಾರ, ರನ್ನಿಂಗ್ ಯಾರು ಕೊಟ್ಬಿಡ್ರಿ. ಒಬ್ರು ಕೊಡು ತಡಿ, ಇನ್ನೊಂದು ತುಂಬ.
ನೀ ಪ್ರತಿ ಐದು ಅಮಾಸಿ ಹತ್ಬೇಕ. ಹೌದು,
ಹೋದ್
ಬಿಜಾಪುರದವ್ರು ಬಂದ ನೋಡು.
ಬಿಜಾಪುರ.
ಈ ಹೆಣ್ಮಗಳದು ಕಲ್ಯಾಣನು ಆಗ್ಬೇಕ,
ಹಾಂ
ಡಿಗ್ರಿ ನೌಕರಿ ಆಗ್ಬೇಕ.
ಹಾಂ ಹಾಂ
ಹೌದಾ ಅಮ್ಮ? ನಾಳೆ ನೀ ಏನ್ ಓದಿ ನೋಡ,
ಹಾಂ
ಏನ್ ಓದಿ ಅದನ್ನೊಂದು ಕನುಡಿ ತಗೊಂಡ್ಬರ್ಬೇಕು
ಹಾಂ
ದರ್ಗಾಕ.
ಹಾಂ
ಕನುಡಿ ತಗೊಂಬ, ಆಶೀರ್ವಾದ ಕಾಯಿ ಹೋಯಿ ಐದು ಅಮಾಸಿ ಹತ್ತು
ಹಾಂ ಹಾಂ
ಮೊದಲ ಗಂಡ ಸಿಗ್ತಾನ.
ಹಾಂ
ನೌಕರಿನ ಮೊದಲ ಆಗಂದ್ರ ಆಗುದಿಲ್ಲ,
ಹಾಂ
ಮೊದಲ ಗಂಡ.
ಹಾಂ
ನಿನ್ನ ದುಡಿಮೆ ನನ್ನ ಮನುಷ್ಯನ ತಕ್ಕ ಆತು, ಸರಿ ಬಂತು.
ಹ್ಞೂ
ಆಮೇಲೆ ಹಿಕ್ಕಟ್ಟ ಅದಕ್ಕೆ ನೀ ಕಾಲ್ ಮ್ಯಾಗ ನಿಂದ್ರಾಕ ಆಶೀರ್ವಾದ ಮಾಡವ್ ನಾನು
ಆಯ್ತು.
ನಂಬಕ
ಹಾಂ.
ಕೊಡಪ್ಪ ಪ್ರಸಾದ. ಹೌದು,
ಹೋದ್
ಧಾರವಾಡದವ್ರು ಬಂದ ನೋಡು.
ಧಾರವಾಡ.
ಈ ಹೆಣ್ಣು ಮಗಳ ಮನೆಯಾಗ ವರ್ಷದಾಗ ಧಾರವಾಡದವ್ರು ಎಷ್ಟು ಮಂದಿ ಇದ್ರಿ ಇಷ್ಟರು ಹೇಳ್ಬೇಕ.
ಇಷ್ಟು ಎದ್ ಬಿಡ್ರಿ ಧಾರವಾಡದವ್ರ.
ಎದ್ ನಿಂತರ ಅಲ್ಲೇ ನಿಂತರ.
ಒಂದು ಊರು ಹೋದ್ರಿಂದ ಇಷ್ಟರು ಹೇಳ್ಬೇಕ.
ಧಾರವಾಡದವ್ರು ಯಾರಾದ್ರೂ ಎದ್ ಬಿಡ್ರಿ. ಅಲ್ಲ, ಬಾಜು ಬಾಜು ಹಳ್ಳಿದ್ರಿ ಎದ್ ಬಿಡ್ರಿ. ಎದ್ರಿ.
ಇವ್ರ ಮನಿ ಒಳಗ
ಹ್ಮ್
ವರ್ಷದಾಗ
ಹ್ಮ್
ಇಬ್ಬರು ಮೂರು ಮಂದಿ ಬೀಳೋದು, ಕಾಲ್ ಮುರ್ಕೊಳ್ಳೋದು, ಕೈ ಮುರ್ಕೊಳ್ಳೋದು, ದವಾಖಾನಿಗೆ ಅಡ್ಮಿಟ್ ಆಗೋದು.
ಹೌದ್ರಿ, ಹೌದು.
ಹಂಗ ಆ ತರ ನಿಮಗ ಸೈತಾನ್ಗಳು ಹಿಂದ ಗಂಟು ಬಿದ್ದಾರಮ್ಮ,
ಹಾಂ ರೀ.
ಮಾಡ್ಸ್ಯಾರ.
ಹಾಂ ರೀ.
ಮಾತಾಡ್ಬೇಡ್ರಿ.
ಮೊದಲೇಕ ಆ ಮನಿ ಒಳಗೆ ಏನೂ ಇದ್ದಿಲ್ಲ.
ಹಾಂ ರೀ. ಹೌದು ರೀ ಸರ್, ಬೇರೆ.
ಈಗ ಆರನೇ ವರ್ಷ ಇದೆ,
ಹಾಂ ರೀ.
ಹೌದನ?
ಹೌದನ್?
ಹೌದು.
ಹೌದು.
ಅಜ್ಜಾರನ್ ಕರ್ಕೊಂಡು ಹೋಗೋದಾಗತ್ತನಮ್ಮ, ಮನಿಗೆ ಕಟ್ಬಂದ್ ಮಾಡ್ಕೊಳ್ಳೋದಾಗತ್ತನ?
ಹಾಂ ರೀ, ಕೇಳಿ ಇದು ಮಾಡ್ತೇವೆ ರೀ ಮನೆ.
ಕೇಳಿ ಅದನ್ನ ಮಾಡ್ಕೋಬೇಕು.
ಹಾಂ ರೀ.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು, ನನ್ನ ಆಶೀರ್ವಾದ ಕಾಯಿ ಒಯ್ಬೇಕು,
ಹಾಂ ರೀ. ಹಾಂ ರೀ.
ನನ್ನ ಬೂದಿ ನಂಬಿ ನಡ್ಕೋಬೇಕು.
ಹಾಂ ರೀ.
ಅದು ಯಾಕೆ ಬೀಳ್ತಾರೋ ಅದನ್ನ ನನಗೆ ಬಿಟ್ಟದು.
ಹ್ಞೂ ರೀ.
ಸ್ವಲ್ಪ ಕೊಡು. ಈ ಯಾವ ಊರ ಹೆಣ್ಣು ಮಗಳ ಮನೆಯಾಗ ದೌರ್ಸವ ಮಾಡಿದ ಅಡಿಗೆ ಹಚ್ಚಗಾಗತ್ತಂತಪ್ಪ, ಕಾಯಿ ಒಡೆದ್ರ ಹಚ್ಚಗಾಕುವಂತ.
ಓದ್. ಯಾರ್ಯಾರು ಯಾರ್ಯಾರು ನೀವ್ರಿ? ಇಲ್ಲ,
ನಾಳೆ ಈಕಿ ಮೈ ಪ್ರಕೃತಿಗೂ ಆರಾಮಿಲ್ಲ.
ಹೌದ್ರಿ ಅಕ್ಕ?
ಹೌದು.
ಹೌದಲ್ರಿ.
ಅಜ್ಜ ದಾರ ಕೊಟ್ಟು ಮುಂದ ಐದು ಅಮಾಸೆ ಹತ್ಬೇಕಂದ್ರ ಮಗಳದು ಸಾಲಿ ತೋರ್ಸಿರ,
ಹೌದ್ರಿ. ಹೌದು.
ಮತ್ತ ಹಂಗಿಲ್ಲಮ್ಮ ನಂದು. ನಾಳೆ ಅಮಾಸೆ ಹತ್ಬೇಕು, ಆಶೀರ್ವಾದ ಕಾಯಿ ಒಯ್ಬೇಕು. ತಪ್ಪದ ಐದು ಅಮಾಸಿ ಹತ್ತಿದ್ರೆ ಮಾತ್ರ ನೀನು ಪ್ರಕೃತಿದು ಮೈಯನ್ನು ಆರಾಮ ಮಾಡ್ಕೊ.
ಅದ್ ಮಾಡ್ರಿ ಅಕ್ಕಾರ.
ನೀಗಿದ್ರ ಪ್ರಸಾದ್ ತಗೋ, ನೀಗ್ಲಿಕ್ಕಂದ್ರ ಆಗ ಒಂದು ಆಧಾರ್ ಚೀಟ ತಗೊಂಡು ನಿಗುದಿಲ್ಲ ಅಜ್ಜ ಅಂತ ಹೇಳು,
ಹೆಂಗ್ ಮಾಡ್ತೀರ ಅಕ್ಕಾರ?
ದರ್ಗಾಕ್ಕೆ ಹೋಗ್ತೀವಿ.
ಬ ಐದು ಅಮಾಸೆ ಹತ್ರ ಮಾಡ್ತಾರಂತ್ರಿ.
ಹ್ಞೂ.
ಕೊಡು ಪ್ರಸಾದ್.
ಇವು ಧಾರವಾಡದವ್ರು ಇರ್ತಾರೆ ಅವರು.
ನಡಕಲವ
ಹ್ಞೂ ಕುಂದ್ರಿ ಅಕ್ಕಾರ ನೀವು.
ಅದು ಎಲ್ಲ ಬಂದಾಗೈತಂತ.
ಹೌದ್ರಿ ಅಣ್ಣ?
ಅಮಾಸಿ ಹತ್ರಿ, ಆಶೀರ್ವಾದ ಕಾಯಿ ಒಯ್ರಿ,
ಹ್ಞೂ ಮೂರು ಮಂದಿ ಕೊಡ್ರಿ.
ತಪ್ಪದ ಐದು ಅಮಾಸಿ ಹತ್ರಿ. ದಾರ ಕಟ್ಟು ಮುಂದೆ ಅಜ್ಜ ಯಾರಿಗೆ ಏನು ಹೇಳಿರ್ತಾನ ಅದನ್ನ ಬಂದು ನಾನ ನುಡ್ಸಿರ್ತೀನಪ್ಪ.
ಹೌದು.
ಅದ್ರ ತಕ್ಕ ನಡ್ಕೋರಿ, ದುಡ್ಕೋರಿ, ಪಡ್ಕೋರಿ. ಕೊಟ್ಟು ಬಾ ಪ್ರಸಾದ ಅವ್ರಿಗೆ.
ಕೊಟ್ಟು ಕಳ್ಸಿ ಮಾಡ್ತಾರೆ.
ದುಡಿಬೇಕು ನನಗೆ.
ಆ ಹೆಣ್ಮಗಳು ಧಾರವಾಡದಕ್ಕೆ ಹೋದಲ್ಲ,
ಹ್ಞೂ ರೀ, ಕೊಟ್ಟೈತ್ರಿ ಪ್ರಸಾದ.
ಪ್ರಸಾದ ಕೊಟ್ರ ಇಲ್ವ? ಅದ್ ಹೇಳಿಲ್ಲ ನಿನಗೂ?
ದಾರ ಕಟ್ಟ ಮುಂದೆ ಹೇಳ್ಯಾರಲ್ರಿ.
ಆ ಥರ ನಡ್ಕೋರಿ. ಏನು ಮಕ್ಕಳ ಬಗ್ಗೆ ಹೌದಲ್ಲ,
ಹ್ಞೂ.
ನಿಂದು ಮುಟ್ಟು ದೋಷ ಐತೆ ಅಂತ ಹೇಳ ನಾನು. ಅದಕ್ಕೊಂದು ಮೂರು ರಾತ್ರಿ ಪತ್ತೆ ಮಾಡ್ಬೇಕಾಗತ್ತ. ಮಾಡ್ರಿ. ಅಮಾಸಿಗೆ ಹತ್ತಿರ ಯಾರ ಮಕ್ಕಳ ಫಲ ಬೇಕು, ಯಾರು ಏನ್ ಹೇಳ್ತೀನಿ ಆ ತರ ನಡ್ಕೋಬೇಕು. ಕಲ್ಯಾಣ ಹೋಗಿ ಮಾಡ್ತೀನಿ.
ಗೋಕಾಕ್ ರೀ.
ಗೋಕಾಕ.
ನಿನ್ ಮನಸ್ಸಿನಂತೆ ಆಗ್ಬೇಕಾದ್ರೆ ವಜೈತವ ದುಡ್ಕೊಳ್ಳೋದಾಗತ್ತ
ಹಾಂ ಜಾ.
ನೋಡು, ದುಡ್ಕೋಬೇಕ.
ಹಾಂ ರೀ.
ನಾಳೆ ಅಮಾಸಿ ಹತ್ತ
ಹಾಂ.
ನೀನು ಅಡ್ಡಾಡಿದಿ ಈಗ.
ಹೌದು ಅಜ್ಜ, ಆಗಿಲ್ರಿ.
ಹೌದು.
ಹೌದ್ರಿ.
ಆದ್ರ ನೀ ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಅಡ್ಡಾಡಿ ಆ ಥರ ದೇವ್ರು ಅಲ್ಲಿದ. ಇದು ಒಂದ್ ದೇವ್ರು ಹೆಣ್ಣು ಮಕ್ಕಳ ತಂದೆ.
ಹ್ಞೂ.
ಯಾರ ನನ್ನ ಬೂದಿ ನಂಬೆ ನಡ್ಕೊಂತೀರಿ, ಯಾರಿಗೇನೇನ ನನ್ನ ನುಡಿ ಕೊಟ್ಟಿರ್ತೀನಿ, ಯಾವುದು ಸುಳ್ಳು ಮಾಡುದಿಲ್ಲ, ಸುಳ್ಳು ಬೀಳುದಿಲ್ಲ. ದುಡಿಬೇಕ
ಹಾಂ ರೀ.
ಕೊಡು.
ಅಜ್ಜ, ನಮ್ಮ ಕೆಲಸ ಯಾವಾಗ ಸುದ್ದಾಗತ್ತೆ ರೀ? ಮದ್ವಿದರ ಮತ್ತು ಅದಕ್ಕೆ ಬಂದೇನ್ರಿ ಅಜ್ಜ, ನಾ ಕೇಳೋ ಸಂಬಂಧ.
ನಾನು ಅದು ಗೊತ್ತಾಗೇ ಹೇಳಿನಿ. ಮೊದಲ ಒಂದು ಟೈಮ್ದಾಗ
ಹ್ಞೂ.
ಹೋಳಿಗೆ ಎಡಿ ಎಡಿ ಮಾಡಿ ತುಪ್ಪ ಹಾಕಿ ಉಣ್ಣಂತ ಬಂದದ್ದು ಜಾಸ್ತಿ ಹೋಗ್ತಿ ನೀನು.
ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು.
ಕರೆ ಏನು ಸುಳ್ಳ?
ಹೌದ್ರಿ. ಅದು ಹೇಳಾಕ್ ಹೋದ್ನೇನ್ರಿ ಅಜ್ಜ, ಮನಿ ಮನ್ಯಾಗ ಸರಿ.
ಅದರ ಅದರ ಪಶ್ಚಾತ್ತಾಪ ಈಗ ಉಣ್ಣಾಕತ್ತಿ.
ಹೌದು.
ಹಳ್ಳಿ ಹೋಳಿಗೆ ಉಣ್ಬೇಕಾದ್ರೆ ಈ hebballi ಅಜ್ಜನ್ ಪವಾಡ ಆಗ್ಬೇಕಾದ್ರ ದುಡ್ಕೋಬೇಕು,
ದುಡಿರಿ ನಿಮ್ಮ ಅದನ್ನ.
ಎಲ್ಲಿಕಂದ್ರೆ ಆಗುದಿಲ್ಲ. ನಾಳೆ ಗುರುವಾರ ವಾರ ಹಿಡಿದ ಅಮಾಸಿ ಬಂದತ್ತಿ, ಗಂಡ ಅಮಾಸಿ.
ಹೌದು.
ಲಗ್ನ ಆಗಲ್ಲಾರಿ ಹೆಣ್ಣು ಮಕ್ಕಳ ಗಂಡ ಮಕ್ಕಳು, ವರ ಹತ್ತಲ್ಲಾರು ಹೆಣ್ಣು ಹತ್ತಲ್ಲ. ಈ ಪ್ರಶ್ನೆನ ಮಕ್ಕಳು ಆಗ್ಲಾರ್ದ. ಇವು ಎರಡು ಪ್ರಶ್ನೆ ನಾಳೆ ಬೆಸ್ತಾರ ಅಮಾಸಿ ದಿವಸ ಒಂದೇ ಪ್ರಶ್ನೆ ಎರಡು ಪ್ರಶ್ನೆ ಮೊದಲ ಇಡ್ತೀನಿ. ಆಗ ಯಾರ ನಂಬುತ್ತೀರೋ, ಯಾರು ದುಡ್ಕೊಂತೀರೋ, ಯಾರು ಪಡ್ಕೊಂತೀರೋ ಅದು ನನಗೆ ಗೊತ್ತಿಲ್ಲ. ಕೊಡ ಪ್ರಸಾದ್ ಹೇಳಿ ಹೆಸರು ಕೆಡಿಸಿಕೊಳ್ಳು ದೇವರು ಅಲ್ಲಿದೆ.
ಆಯ್ತು ಅಜ್ಜ, ದುಡ್ಕೋತೀನಿ.
ಬೇಕಾದ್ರೆ ನಂಬಿ ಮಾಡ್ಕೋಬೇಕ. ನಿಮ್ಮ ಪ್ರಶ್ನೆ ಇನ್ನು ಸುಳ್ಳಿದ್ರೆ ತೆರಪ್ ಕೇಳ. ಅದನ್ನ ಯಾಕೆ ಅಡುತ್ತಿದ್ನಾನ ಈ ಸಭದಾಗ ಹೊಡಿಬಾರ್ದು, ಎಲ್ಲ ಹೆಣ್ಣು ಮಕ್ಕಳಷ್ಟ.
ನಾನು ಹೌದು.
ಅದನ್ನ ಕಾಲಿಲ್ಲೇ ನೀವು ಒದ್ದಿ. ಈಗ ನಿನ್ನ ಕಾಲ ಹುಳ ಬಿದ್ದವು, ಆ ಹುಳ ಮಾಯ ಕಡಿಗೆ ಆಗ್ಬೇಕಾದ್ರೆ ಈ ಹೆಬ್ಬಳ್ಳಿ ಅಜ್ಜನ ಬೆನ್ನಿಗೆ ಬಿದ್ದಿ ಪವಾಡ ಮಾಡ್ಕೋಬೇಕು.
ಈಗ ಬ್ಯಾಡ ತವನ ಕೂತಾನಲ್ರಿ ಅಜ್ಜ, ನಾ ಎಷ್ಟು ಪ್ರಯತ್ನ ಮಾಡ್ರ ಆಗ್ವಲ್ತ್ರಿ.
ಸತ್ತದ್ ಸತ್ತು ಹೋಗೈತದ.
ಹ್ಞೂ ರೀ.
ಈಗ ಹೊಸ ಅದ ಹತ್ ನಾಳೆ ಅಮಾಸಿ
ಅಟ್ ಮಾಡ್ರಿ, ನಾಳೆ ಅಮಾಸಿಗೆ ಇದು ಮಾಡ್ರಿ.
ಕೊಡ್ರಪ್ಪ ಪ್ರಸಾದ.
ಕೊಟ್ರಿ.
ಹ್ಮ್ ಆ ಹೆಣ್ಮಗಳು ಒಬ್ಬಾಕಿ ಈಕಿ ಹಿಂದ್ ಕುಂತಾಕಿ ಧಾರವಾಡದಾಗ ಹೌದಲ್ವ ನೀ?
ಆಗತ್ತ ಆಗಂಗಿಲ್ಲ ಅನ್ನೋಕ್ ಹೋಗ್ಬೇಡ್ರಿ, ಮಾಡಿದ್ ಮಾಡ್ತಾನ್ರಿ ಅಜ್ಜ, ನಂಬಿಕೆ
ನೀವು ಅನ್ಕೋರಮ್ಮ ಹಾಗೆ ಆಗತ್ತ.
ಈ hebballi ದೊಡ್ಡಲಾಲ್ ಸಬಲಿ ಹೆಣ್ಣು ಮಕ್ಕಳ ತಂದಿದ ಯಾರ ಎಂತಾರಿದ್ರು ಅವ್ರನ್ನ ಸಾಯಕ್ ಬಿಡುದಿಲ್ಲ, ಅವ್ರಿಗೆ ಕಷ್ಟಗಳನ್ನು ತರುವುದಿಲ್ಲ. ಆದ್ರೆ ನಂಬುದು ಬಿಡುದು ನಿಮಗ್ ಬಿಡುದು.
ನಂಬ್ಕೊಂಡು ಇದು ಮಾಡ್ರಿ ಅಕ್ಕಾರ. ಹ್ಞೂ
ನೀ ಬೆಸ್ತರ ಅಮಾಸಿ ಹೆಬ್ಬಳ್ಳಿಗೆ ಹತ್ತಿದಿ ಬನ್ನ ಗಂಡ ಅಂತ ತಿಳ್ಕೊಬೇಕು. ಮತ್ತ ಹತ್ಲಿಕ್ಕಂದ್ರ ಮತ್ತ ಹೊಳ್ಳಿ ಹಿಂದೆ ಹೋಗೋಣ.
ಆಗ ಮಾಡ್ರಿ ಅಕ್ಕ, ನಂಬಿ
ಕುಂದ್ರ
ಕುಂದ್ರಿ.
ಈ ರೋನ್ದಾಗ ಗಂಡ ಹೆಂಡತಿ ಬಂದಲ್ಲ.
ರೋಣ ರೀ.
ಈಗ ಇಷ್ಟೊತ್ತರ ನಾ ಮಕ್ಕಳಾಗಲಾರ್ದು,
ಲಗ್ನದ್ದು ಹೇಳ್ರಿ.
ವರ ಹತ್ಲಾರರು, ಹೆಣ್ಣ ಹತ್ಲಾರು, ಒದ್ರಿನೆಲ್ಲ ಕೇಳ್ತಿಲ್ಲ ನಿಮಗ.
ಆ ಮನಿಗೆ ಅಜ್ಜಾರ್ ಬಂದು ಏನೇನ್ ಹೇಳ್ಯಾರ ಆ ತರ ಮಾಡ್ಕೊರಿ,
ಹ್ಞೂ ಹ್ಞೂ
ಬುದ್ಧಿ ನಂಬಿ ನಡ್ಕೋರಿ.
ಹ್ಞೂ.
ನಿಮ್ಮ ವಯಸ್ಸು ನೋಡಿದ್ರ ಮಕ್ಕಳ ಆಗುವ ಆಗಲ್ಲ ಸ್ಟೇಜ್ನ್ಯಾಗ ಐತಿ, ಹೌದನಲ್ಲ? ಅದನ್ನ ನಡ್ಕೋರಿ, ನಿಮಗ ಕಲ್ಯಾಣ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಅದ್ ಮಾಡ್ರಿ ನಡ್ಕೋರಿ.
ಕೊಡ ಪ್ರಸಾದ್. ಈ ಕುಂದಗೋಳ ಮಂದಿ ಅದಾರ ನೋಡಿ ಇನ್ನು.
ಕುಂದಗೋಳ
ಕುಂದಗೋಳದಾರ ಯಾರಾದ್ರ ನೋಡ್ರಿ.
ಅಗೆಲ್ಲ ಅಜ್ಜಾರ್ ಹೇಳ್ಯಾರಪ್ಪ ನಿನಗೂ
ಹೇಳ್ಯಾರೇನ್ರಿ?
ದಾರ ಕಟ್ಟುವಾಗ ಹೇಳ್ಯಾರಿಲ್ಲ?
ದಾರ ಕಟ್ಟ ಮುಂದೆ ಹೇಳ್ಯಾರ್ಲಿಲ್ರಿ? ಮತ್ ಮಾತಾಡ.
ಮಾತಾಡ ಮಾತಾಡ.
ಅಮಾಸೆ ಹತ್ತ ಆಶೀರ್ವಾದ ಕಾಯ್ ತೊಂಬ. ಐದು ಅಮಾಸೆ ಹತ್ತ ನನ್ನ ಬೂದಿ ನಮ್ಮ ಕೊಡೋ ಪ್ರಸಾದ್.
ಹ್ಮ್.
ಮತ್ತು ರೋಣದಾರ
ರೋಡ್ದಾರ ಯಾರಾದ್ರಿ?
ರೋಣದ
ಐದು ಅಮಾಸಿ ಹತ್ತಮ್ಮ.
ಹ್ಮ್
ನಾಳೆ hebballi ಗೆ
ಹ್ಮ್
ಗುರುವಾರ ಅಮಾಸೆ ಐತಿ,
ಹ್ಮ್
ನಡ್ಕೋಬೇಕು.
ಹ್ಮ್.
ಕೊಡಪ್ಪ ಪ್ರಸಾದ.
ಸ್ವಲ್ಪ ದಾರಿ ಬಿಡ್ರ ಹುಡುಗ.
ಈ ಹೆಣ್ಣು ಮಗಳ ಮ್ಯಾಕ್ ಕೇಳಮ್ಮ. ಮತ್ತೆ ಹಾಗೇನೆ ಏನು ಓದ್ರಿ ನೀ?
ಧಾರವಾಡ ಆಜು ಬಾಜು ಇದ್ದವ್ರು ಎಲ್ಲರೂ ಹೇಳ್ರಿ ಅಂದ್ವಿ ನಾವು.
ಅಮಾಸಿ ಹತ್ತುದಾಗತ್ತಿಲ್ಲ.
ಹತ್ತಿರ.
ಹತ್ತು ಹತ್ರಿ ಆಶೀರ್ವಾದ ಕಾಯುವ್ರಿ. ಈ ಅಜ್ಜನ ಹಿಂದೆ ಕುಂತ ಹೆಣ್ಮಕ್ಳು ಕರ್ಕೊಂಡು ಹೋಗ್ತೀನಿ ಅಂದಾರಲ್ಲ, ಕರ್ಕೊಂಡು ಹೋದ್ರೆ ನಿಮ್ಮ ಮನೆಗಳಿಗೆ ಒಟ್ಟು ಕರ್ಕೊಂಡು ಹೋಗು.
ಹ್ಞೂ. ಹಾಂ ರೀ.
ಅದ್ ಮಾಡ್ರಿ, ಇಬ್ರು ಕೂಡ ಇದು ಮಾಡ್ಬಿಡ್ರಿ.
ಹಾಂ, ಇಬ್ಬರು ಕೂಡ ಬಂದು. ಹ್ಞೂ.
ಅದ ಇಬ್ರು ಕೂಡ ಇದು ಮಾಡ್ರಿ.
ಹ್ಞೂ.
ಕೊಡು ಪ್ರಸಾದ.
ಹ್ಞೂ.
ಕುಂದ್ರಿ ಅಲ್ಲೇ, ಅಲ್ಲೇ ಕುಂದ್ರಿ.
ಬೆಟಗೇರಿ ಯಾರ?
ಬೆಟಗೇರಿ.
ಗದಗ ಬೆಟಗೇರಿ. ನಿನಗೂ ಹೇಳೋಣ ಅಂತ ದಾರ ಕಟ್ಟು ಮುಂದೆ ಹೇಳೇನಿಲ್ಲ.
ಹ್ಮ್. ಹೇಳ.
ಹತ್ರಿ ಅಮಾಸೆ.
ಹ್ಮ್.
ಆಶೀರ್ವಾದ ಕಾಯಿ ಒಯ್.
ಹ್ಞೂ.
ಇದು ಅಮಾಸಿ ಹತ್ತ
ಹ್ಞೂ.
ನಾನು ಏನೇ ಇದ್ರು ಅದಕ್ಕೆ ದಾರಿ ಮಾಡ್ತೀನಿ, ಸರಳ ನಂಬಕ
ಹ್ಞೂ.
ಕೊಡು.
ಮನ್ಸಂಬ್ರಿ ಬಾ. ಹೌದು, ಆಧಾರ
ಊಟ ಅದನ್ನ ಕರ್ಕೊಂಡು ಹೋಗ್ರಪ್ಪ, ಆಗತ್ತನ?
ಆಗತ್ತೇನ್ರಿ? ಅಜ್ಜನ್ ಕರ್ಕೊಂಡು ಹೋಗೋದ ನೋಡ್ತಾರ.
ನಿಮ್ಮ ಮನೆಗೆ ಕರ್ಕೊಂಡು ಹೋಗುದು ಆದ್ರ ಹೋರಿ, ಇಲ್ಲ ಅಂದ್ರ ಅದ್ ಏನ್ ಹೇಳ್ತಾನ ಇಲ್ಲೇ ಮಾಡಿಸ್ಕೊಂಡು ಹೋರಿ.
ಹ್ಞೂ.
ಅಮಾಸಿ ದರ್ಗಾ ಹತ್ರಿ, ಆಶೀರ್ವಾದ ಕಾಯಿ ಹೋರಿ.
ಹ್ಞೂ. ಹಾಂ.
ಈಗ ಅದ್ರ ಮುಂದೆ ಹೇಳಿ ಎಲ್ಲಿ ಸಮಸ್ಯೆ ಅದ್ ನಿನಗೆ ಹೇಳ್ಯಾನಿಲ್ಲ,
ಹೇಳೀನಿ ರೀ. ಹೇಳೇನಿ ಹೇಳೇನಿ ರೀ.
ಕೊಡು. ಈ ಬೆಟಗೇರಿ ಗೌಂಡಿ
ಹ್ಮ್.
ಅಲ್ಲಿ ಆ ಮನಿ ಒಳಗೆ ಏನು ಕೆಲ್ಸ ಉಳ್ದೈತಿ ಅದನ್ನ ಹನಿಕ್ ನೋಡುವಂಗ ಅಲ್ಲಿಗೆ ಹೋಗ್ಬಿಡೋದು.
ಹೌದಪ್ಪ.
ಹ್ಮ್ ಈ ಅದನ್ನ ಕರ್ಕೊಂಡು ಹೋಗಿ ಹೊಗಸು ಮೊದಲ.
ಆಯ್ತು.
ಅದು ಯಾಕೆ ಹೋಗುದ ಆಗುದಿಲ್ಲ. ನಾ ಬೇಸ್ತಾರ ಅಮಾಸೆ ಹತ್ತ ಅಮಾಸೆ ಹತ್ತಿ ಶುಕ್ರವಾರ ದಿವಸ ಪಾಡ್ಯ ಈ ಅಜ್ಜನ್ ಕರ್ಕೊಂಡು ಹೋಗಿ ಮನಿಗೆ ಹೋಗಸ
ಆಯ್ತು ಆಯ್ತು. ಆಯ್ತು ಆಯ್ತು, ಕರ್ಕೊಂಡು ಹೋಗ್ತೀವಿ.
ಕೊಡು
ಪಡ್ಡ ದಿನ ಅಂತ ಸಿಗ್ಬೇಕು.
ಅಂದ ನೋಡಪ್ಪ.
ಗಂಗಾವತಿ.
ಗಂಗಾವತಿ ಯಾರು ನೋಡ್ರಿ.
ನಮ್ಮ ಮಗಳನ್ನ ಬಂದ್ವಿ ಸರ್, ನಾನು
ಹೇಳ್ರಿ.
ನೋಡ್ರಿ.
ನಿನಗ ಹೋದ ವಾರನ ನಿನಗ ಹೇಳ್ ಕಳ್ಸಿ ಹೇಳಿನಿಲ್ಲ,
ಹ್ಞೂ ರೀ ಅಜ್ಜ ಹೇಳಿ.
ನಿಮ್ಮದು ಏನಾಗಿದ್ರು ಮಗಳು ಹೌದಲ್ಲಕ್ಕೆ ಅಕ್ಕಿ ಪರಿಸ್ಥಿತಿ ಏನಾಗೈತಿ
ಮಗಳ್ರಿ. ಭಾಳ ಕೆಟ್ಟ ಐತ್ರಿ ತಾತ, ಭಾಳ ಕೆಟ್ಟ ಹೋಗೈತ್ರಿ, ಅದಕ್ಕೆ ಬಂದೀವಿ ಇಲ್ಲಿಗೆ.
ಮತ್ತ ಅದನ್ನ ಪರಿಹಾರ ಮಾಡ್ಕೋದು ನಿಮ್ಮದು ಐತೋ ಇಲ್ಲೋ,
ಹ್ಞೂ ರೀ ತಾತ ಅವ್ರು, ಅದಕ್ಕೆ ಬಂದೇವ್ರಿ ಮತ್ತೆ.
ನೀಗುತ್ತೋ ಇಲ್ಲೋ? ನೀ ಮಾತಾಡ್ಬೇಡ.
ಆಗತ್.
ಹ್ಞೂ.
ಯಾಕಮ್ಮ ನೀನು?
ಹ್ಞೂ ಹ್ಞೂ ಆಯ್ತು ರೀ ತಾತ. ಮಂಗಳವಾರ ದಿನ ಕರ್ಕೊಂಡು ಹೋಗಿರಿ ಈಗ ನಾಳೆ ಸ ಸೋಮವಾರ ಮಂಗಳವಾರ ದಿನ.
ಹಾ, ಮಂಗಳವಾರ ದಿವಸ ಬುಕ್ ಮಾಡಿ ಹೋರಿ, ಡಿಜೆಲಿ ಕೊಟ್ಟು
ಹ್ಞೂ.
ಅಡ್ ಮಾಡ್ರಣ್ಣ.
ಹೋರಿ.
ಆಯ್ತು ಆಯ್ತು.
ಆ ಹುಡುಗಿದು ನಾ ಏನು ಏಸ್ ಸಲ ಹೋದ್ರಿ ಹೇಳಿ, ಹೆಣ್ಣು ಮಕ್ಕಳು ತಂದೆ.
ಹ್ಞೂ.
ಆ ಕೂಸಿನ ಪರಿಸ್ಥಿತಿ ನೋಡ್ರಿ.
ಭಾಳ ಕೆಟ್ಟೈತ್ರಿ. ಮೋಸ ಮಾಡಿದ್ರು ನೋಡ್ರಿ. ಮಗಳ ಇಲ್ಲೇ ಮದ್ವೆ ಮಾಡ್ತೀನಿ ಅಂತ ಇರ್ತೀನಿ ಅಂತ ಹೇಳಿ ಮೋಸ ಮಾಡಿ ಓಡೋಗ್ಬಿಟ್ಟು.
ಅದನ್ನ ನಂಬಿ ಬಿಟ್ರಿ ನೀವು.
ಹಾಂ, ನಂಬಿ ಬಿಟ್ಟು.
ನಂಬಿ
ಹಾಂ.
ಹಳ್ಳಕ್ ಬಿದ್ರಿ.
ಹ್ಞೂ, ಹಾಳಾಗ್ಬಿಟ್ಟು.
ಅಕ್ಕಿದ ಹಂಗ ಆದದ್ದ ನಾನು ಹೌದ್ ಹೌದ್ ಅನ್ನೋ ಹಂಗ ಮಾಡಿ ತೋರ್ಸ್ಲಿಲ್ಲ ಅಂದ್ರ ನನ್ನ ಹೆಸರು ಕರಿಬೇಡ, ಕರ್ಕೊಂಡು ಹೋಗ್ರಿ ಮನಿಗೆ.
ಹ್ಞೂ ರೀ. ಆಯ್ತು ಆಯ್ತು ಕಾಕರು ಇಲ್ಲೇ ಸ್ವಲ್ಪ.
ಅದ್ ಮಾಡ್ರಿ ಬಾಯಾರ.